ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ನಮಸ್ಕಾರ, ನನ್ನ ಹೆಸರು ಅನಗಳ್ಳಿ ಬಸವರಾಜು ಅಂತೇಳಿ, ಚಲವಾದಿ ಮಹಾಸಭಾ ರಾಜ್ಯ ಉಪಾಧ್ಯಕ್ಷರು ಹಾಗೂ ರೈತ ಮುಖಂಡರು. ಈ ಒಂದು ಚಲವಾದಿ ಮಹಾಸಭಾದಿಂದ ಈ ಬಾರಿ ಕಾಂಗ್ರೆಸ್ನ ಬೆಂಬಲ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ಕೆ ಶಿವರಾಮ್ ಸಾಹೇಬರು ರಾಜ್ಯ ಅಧ್ಯಕ್ಷರು 10 ವರ್ಷಗಳ ಕಾಲ ಬಿಜೆಪಿನಲ್ಲಿ ದುಡಿದಿದ್ರು. ಆದರೆ ಅವರಿಗೆ ಯಾವುದೇ ಒಂದು ಸ್ಥಾನಮಾನ ಕೊಡಲಿಲ್ಲ ಮತ್ತು ಟಿಕೆಟ್ ಕೊಡಲಿಲ್ಲ. ಆಗ ಅವರು ಸತ್ತಂತ ಒಂದು ಸಂದರ್ಭದಲ್ಲೂ ಸಹ ಅವರಿಗೆ ಒಂದು ಸಂತಾಪನ ಆಗಲಿ, ಆ ಕುಟುಂಬಕ್ಕೆ ಹೋಗಿ ಒಂದು ಧೈರ್ಯನಾಗಲಿ ತುಂಬತಕ್ಕಂಥ ಕೆಲಸನ ಬಿಜೆಪಿ ಮಾಡಲಿಲ್ಲ. ಜೊತೆಗೆ ನಾವು ಅವರ ಪತ್ನಿ ವಾಣಿ ಶಿವರಾಮ್ ಅವರಿಗೆ ಟಿಕೆಟ್ನಾರು ಕೊಡಿ ಅಂತ ಮನವಿ ಮಾಡ್ಕೊಂಡಾಗಲೂ ಸಹ ರಾಜ್ಯ ಸಮಿತಿಗೆ ಬೆಲೆ ಕೊಡಲಿಲ್ಲ. ಹಾಗಾಗಿ ನಾವು ಇವತ್ತು ಬಿಜೆಪಿಯನ್ನು ತಿರಸ್ಕರಿಸಿ ನಾವು ಪಕ್ಷೇತರವಾಗಿ ನಿಲ್ಲಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡಿದ್ವಿ. ಆದರೆ ಆ ಒಂದು ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಇರ್ಬೋದು, ಕಾಂಗ್ರೆಸ್ನ ಐಸಿಸಿ ರಾಷ್ಟ್ರಾಧ್ಯಕ್ಷರು, ಮತ್ತೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಮುಖ್ಯಮಂತ್ರಿಗಳು, ರಾಜ್ಯಾಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್, ಪರಮೇಶ್ವರ್ ಅವರು, ಎಲ್ಲದಕ್ಕಿಂತ ಮಿಗಿಲಾಗಿ ಎಚ್.ಸಿ. ಮಹದೇವಪ್ಪ ಅವರು, ಅವರೆಲ್ಲ ಬಂದು ಆ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳಿ, ನೀವು ಇಲ್ಲ, ನಾವು ನಿಮ್ಮನ್ನು ಕೈ ಬಿಡೋದಿಲ್ಲ, ನೀವು ನಮ್ಮ ಪಕ್ಷ ಸೇರಿ ನಮ್ಮ ಜೊತೆ ಇರಿ, ನಿಮಗೆ ಒಂದು ಒಳ್ಳೇದು ಮುಂದೆ ಮಾಡ್ತೀವಿ, ಪಕ್ಷೇತರವಾಗಿ ನಿಲ್ಲೋದ್ರಿಂದ ನಿಮಗೂ ಒಳ್ಳೇದಾಗಲ್ಲ, ನಮಗೂ ತೊಂದರೆ ಆಗುತ್ತೆ ಅಂತ ಒಂದು ಮನವಿ ಮಾಡ್ಕೊಂಡಾಗ ಅವರು ನಮ್ಮನ್ನೆಲ್ಲ ಒಂದು ಸಮಾಧಾನ ಮಾಡಿ, ಆಯಿತು, ಈ ಸರಿ ನಾವು ಕಾಂಗ್ರೆಸ್ನ ಬೆಂಬಲಿಸುವ ಅಂತಕ್ಕಂಥ ಮಾತನ್ನ ರಾಜ್ಯ ಸಮಿತಿಯವರೆಲ್ಲ ತೀರ್ಮಾನ ತಕೊಂಡ್ವಿ. ಅದು ಎಲ್ಲದಕ್ಕಿಂತ ಜೊತೆಯಾಗಿ ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಮಗೆ ಹಿಂದೆ ನಾವು ಕಾಂಗ್ರೆಸ್ ಸೋಲಿಸಿ ಬಿಜೆಪಿ ಗೆಲ್ಲಿಸಿದ್ರು ಸಹ ನಮ್ಮ ಜಿಲ್ಲೆಗೆ ಬೇಕಾಗಿದಂಥ ಅಥವಾ ನಮ್ಮ ರಾಜ್ಯಕ್ಕೆ ಬೇಕಾಗಿದ್ದಂಥ ಮೇಕೆದಾಟಿನ ವಿಚಾರ ಆಗಿರ್ಬೋದು, ರೈಲ್ವೆ ವಿಚಾರ ಆಗಿರ್ಬೋದು, ಇದ್ಯಾವುದು ನಮಗೆ ಒಂದು ಅನುಕೂಲ ಆಗಲಿಲ್ಲ. ಜೊತೆಗೆ ನಮ್ಮ ರೈತರಿಗೆ ಭೂ ಸುಧಾರಣೆ ಕಾಯ್ದೆ ಮತ್ತು ಎಪಿಎಂಸಿ ಕಾಯ್ದೆ ಮತ್ತು ವಿದ್ಯುತ್ತು ಇವ್ರದ್ದೆಲ್ಲ ನಾವು ಎಷ್ಟೇ ಚಳವಳಿ ಮಾಡಿದ್ರು ನಮ್ಮ ರೈತರ ಬಗ್ಗೆ ಒಂಚೂರು ಕಾಳಜಿ ತಗೊಳ್ಳಿಲ್ಲ. ಆದರೆ ಇವತ್ತು ಕಾಂಗ್ರೆಸ್ ಸರ್ಕಾರ ರೈತರ ಸಾಲ ಮನ್ನಾ ಮಾಡ್ತೀವಿ ನಿಮಗೆ ಅಂತಕ್ಕಂಥ ಒಂದು ಭರವಸೆಯನ್ನ ಕೊಟ್ಟಿದೆ. ಹಾಗಾಗಿ ಇವತ್ತು ಇಡೀ ನಮ್ಮ ರಾಜ್ಯ ರೈತ ಸಂಘ ಮತ್ತು ನಮ್ಮ ಎಲ್ಲ ಛಲವಾದಿ ಬಂಧುಗಳು ಇವತ್ತು ಕಾಂಗ್ರೆಸ್ನ ಬೆಂಬಲಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಜೊತೆಗೆ ಏನಪ್ಪಾ ಅಂತಂದ್ರೆ, ನಾವು ಛಲವಾದಿಗಳು ಒಂದೇ ಒಂದು ಹೇಳ್ತಕ್ಕಂಥದ್ದು ಏನಂದ್ರೆ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಇದು ತಪ್ಪು. ಇದು ಸಂವಿಧಾನನೇ ಈ ದೇಶಕ್ಕೆ ದೊಡ್ಡದು ಅಂತಕ್ಕಂಥ ಮಾತನ್ನ ಇವತ್ತು ನಾವು ಧೈರ್ಯವಾಗಿ ಹೇಳ್ತೀವಿ. ನಾವು ಖಂಡಿತವಾಗಿ ಈ ಸಾರಿ ಇಡೀ ರಾಜ್ಯದಲ್ಲೇ ಚಾಮರಾಜನಗರ ಜಿಲ್ಲೆನಲ್ಲಿ ಅತಿ ಹೆಚ್ಚಿನ ಮತದಿಂದ ಸುನೀಲ್ ಬೋಸ್ನ ಗೆಲ್ಲಿಸ್ತೀವಿ. ನಮಸ್ಕಾರ. ಇವರು ಬಹಳ ಈ ಕಡೆ ಕೂಲಿ ಕಾರ್ಮಿಕರು ಹೆಚ್ಚಿಗೆ ಇರೋದ್ರಿಂದ, ರೈತರು ಇರೋದ್ರಿಂದ ಬೆಂಗಳೂರು, ಕನಕಪುರ, ಮಳವಳ್ಳಿ, ಕೊಳ್ಳೇಗಾಲ, ಚಾಮರಾಜನಗರ, ದಿಂಡಗಲ್ ತನಕ ರೈಲ್ವೆ ಮಾರ್ಗ ಆಗುತ್ತೆ ಅಂತ ಹೇಳಿ ಬಹಳ ಕನಸು ಕಂಡ್ಕೊಂಡಿದ್ವಿ. ಧ್ರುವನಾರಾಯಣ ಅವರು ಇದ್ದಾಗ ರಾಷ್ಟ್ರೀಯ ಹೆದ್ದಾರಿ ಒಂದು ಆಯ್ತಾವ ವಿನಃ ನಮಗೆ ರೈಲ್ವೆ ವಿಚಾರದಲ್ಲಿ ಬಹಳ ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ. ಹಾಗಾಗಿ ನಾವು ಇವತ್ತು ಮತ್ತೆ ನಾವು ಕಾಂಗ್ರೆಸ್ನ ಬೆಂಬಲ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. ಇವರಾದ್ರೂ ಎಚ್ಚೆತ್ಕೊಂಡು ಮುಂದೆ ರೈತರ ಪರ ಕೆಲಸ ಮಾಡಲಿ ಅಂತಕ್ಕಂಥ ಒಂದು ಮಾತು ಹೇಳ್ತೀವಿ. ಬರೀ ನಮ್ಮ ಮತ ಕೇಳ್ತಕ್ಕಂಥದನ್ನ ಮಾಡಬಾರ್ದು. ನಾವು ಎಚ್.ಸಿ. ಮಹದೇವಪ್ಪನವ್ರು ಮಾಡಿರ್ತಕ್ಕಂಥ ಸೇತುವೆಗಳ ಅಭಿವೃದ್ಧಿ ಇರ್ಬೋದು, ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾವು ಇವತ್ತು ಕಾಂಗ್ರೆಸ್ನ ಬೆಂಬಲಿಸ್ತೀವಿ. ನಮಸ್ಕಾರ.
ಹವಳ ಕನ್ನಡ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟ ಬಂದ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.